ರನ್ಯಾ ಸ್ಮಗ್ಲಿಂಗ್ ಕೇಸ್ನ ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಿದ್ದೇವೆ. ರನ್ಯಾ ರಾವ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಿದ್ದೇವೆ. ಇದರಲ್ಲಿ ಯಾರ್ಯಾರಿದ್ದಾರೆ ಅಂತ ನಾಳೆ ಸದನದಲ್ಲೇ ಹೇಳ್ತೇವೆ. ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರನ್ಯಾ ಜೊತೆಗಿನ ಸಂಬಂಧ, ಏನೇನ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಗೋಲ್ಡ್ ಎಲ್ಲಿಂದ ತಂದ್ರು, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿದೆ. ಎಲ್ಲವನ್ನೂ ಕೂಡ ನಾಳೆ ಸದನದಲ್ಲೇ ಹೇಳ್ತೇವೆ ಅಂತ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಏ ನಮಗೇನು ಮಾ ನಮಗೇನು ಮಾತಾಡ ಸಚಿವರೇ ನೋಡ್ರಿ, ಈಗ ನಾಳೆ ನಾವು ಸದನದಾಗ ಹೇಳ್ತೀವಿ ಯಾರ್ಯಾರು ಅದಾರ ಅನ್ನೋದು. ಆ ರನ್ಯಾನ್ ಜೋಡ ಯಾರ್ಯಾರ್ದು ಸಂಬಂಧ ಅದಾವು, ಆಕೆ ಏನೇನು ಸೆಕ್ಯೂರಿಟಿ ಕೊಟ್ಟರೆ ಎಲ್ಲಾನು ಮಾಹಿತಿ ತೊಗೊಂಡೀವಿ.
ಗೋಲ್ಡ್ ಎಲ್ಲಿಂದ ತಂದ್ರಿ?
ಗೋಲ್ಡ್ ಎಲ್ಲಿ ತಂದರು, ಗೋಲ್ಡ್ ಯಾವ ತಂದರು ಎಲ್ಲ.
ಈ ಮಾಹಿತಿ
ಏ ನಮಗೇನು ಮಾ ನಮಗೇನು ಮಾತಾಡ ಸಚಿವರೇ ನೋಡ್ರಿ, ಈಗ ನಾಳೆ ನಾವು ಸದನದಾಗ ಹೇಳ್ತೀವಿ ಯಾರ್ಯಾರು ಅದಾರ ಅನ್ನೋದು. ಆ ರನ್ಯಾನ್ ಜೋಡ ಯಾರ್ಯಾರ್ದು ಸಂಬಂಧ ಅದಾವು, ಆಕೆ ಏನೇನು ಸೆಕ್ಯೂರಿಟಿ ಕೊಟ್ಟರೆ ಎಲ್ಲಾನು ಮಾಹಿತಿ ತೊಗೊಂಡೀವಿ.
ಗೋಲ್ಡ್ ಎಲ್ಲಿಂದ ತಂದ್ರಿ?
ಗೋಲ್ಡ್ ಎಲ್ಲಿ ತಂದರು, ಗೋಲ್ಡ್ ಯಾವ ತಂದರು ಎಲ್ಲ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ರನ್ಯಾ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಈಗಾಗಲೇ ಸಾಕಷ್ಟು ಸ್ಫೋಟಕ ವಿಚಾರಗಳು ಬೆಳಕಿಗೆ ಬಂದಿದೆ. ಈ ನಡುವೆ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ ಯತ್ನಾಳ್ ಅವರು. ಆಕೆಯ ಹಿಂದೆ ಯಾರಿದ್ದಾರೆ, ಆಕೆಗೆ ಸೆಕ್ಯೂರಿಟಿ ಕೊಟ್ಟಿದ್ಯಾರು, ಇದ್ರ ಬಗ್ಗೆ ನಮಗೂ ಕೂಡ ವಿಚಾರಗಳು ಗೊತ್ತಾಗಿದೆ, ಅದೆಲ್ಲವನ್ನ ಸದನದಲ್ಲೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇವರ ಈ ಮಾತು ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಕೊಡುತ್ತಾ ಮುಂದಿನ ದಿನಗಳಲ್ಲಿ?
ಮಧುಶ್ರೀ, ಚಿನ್ನದ ಸ್ಮಗ್ಲಿಂಗ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ರನ್ಯಾ ರಾವ್ ಅವರ ವಿಚಾರದಲ್ಲಿ ದಿನಕ್ಕೊಂದು ಸ್ಫೋಟಕ ತಿರುವುಗಳು ಪಡೆದುಕೊಳ್ತಾ ಇದ್ದಾವೆ. ಅದರಲ್ಲಿ ಚಿನ್ನದ ನಿಕ್ಷೇಪವನ್ನ ಬಗೆದಷ್ಟು ಚಿನ್ನವೇ ಬರುವ ಹಾಗೆ ರನ್ಯಾ ರಾವ್ ಕೇಸಲ್ಲೂ ಕೂಡ ರಾಜಕೀಯ ರಹಸ್ಯಗಳು ಒಂದೊಂದಾಗಿ ತೆರೆದುಕೊಳ್ತಿದ್ದಾವೆ. ಇಷ್ಟು ದಿನಗಳ ಕಾಲ ಇಬ್ಬರು ಸಚಿವರ ಕೈವಾಡ ಇದೆ, ನಿರಂತರವಾಗಿ ರನ್ಯಾ ರಾವ್ ಜೊತೆ ಇಬ್ಬರು ಸಚಿವರು ಸಂಪರ್ಕದಲ್ಲಿದ್ದಾರೆ ಅನ್ನುವಂತಹ ಮಾತುಗಳು ಕೇವಲ ಊಹಾಪೋಹಗಳ ರೀತಿಯಲ್ಲಿ, ವದಂತಿಗಳ ರೀತಿಯಲ್ಲಿ ಕೇಳಿಬರ್ತಾ ಇತ್ತು. ಕಳೆದ ಒಂದು ವಾರದಿಂದ ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಇಬ್ಬರು ಸಚಿವರಿದ್ದಾರೆ, ಇನ್ನೊಬ್ಬ ಸಚಿವರಿದ್ದಾರೆ, ಈ ರೀತಿಯ ಹೇಳಿಕೆಗಳು ಕೇವಲ ಮೊಗಸಾಲಿಯಲ್ಲಿ ಮಾತ್ರ ಕೇಳಿ ಬರ್ತಾ ಇತ್ತು. ಆದ್ರೆ ಇದಕ್ಕೆ ಟ್ವಿಸ್ಟ್ ಕೊಟ್ಟಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಾಳೆ ಅಧಿಕೃತವಾಗಿ ಸದನದ ಒಳಗಡೆಯೇ ಆ ಇಬ್ಬರು ಸಚಿವರ ಹೆಸರು ಯಾರು ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ತಮಗೆ ಗೊತ್ತಿರುವಂತಹ ಮಾಹಿತಿ ಅದು ಸದನದ ಆಸ್ತಿ, ಈ ಕಾರಣಕ್ಕೋಸ್ಕರ ಸದನದ ಒಳಗಡೆಯೇ ರನ್ಯಾ ರಾವ್ ಗೋಲ್ಡ್ ಕೇಸನ್ನು ಸಂಬಂಧಪಟ್ಟ ಹಾಗೆ ನಾನು ಹೆಸರನ್ನ ರಿವೀಲ್ ಮಾಡ್ತೀನಿ, ಇಬ್ಬರು ಸಚಿವರು ಯಾರು ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳ್ತೀನಿ ಅನ್ನುವಂಥ ಮಾತನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಿದ್ದಾರೆ. ಇಷ್ಟು ದಿನಗಳ ಕಾಲ ಈ ರನ್ಯಾ ರಾವ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಕೆಸರಾಚಾಟಗಳು ನಡೆದ್ರೂ ಕೂಡ ಕೇವಲ ಊಹಾಪೋಹಗಳಿಗೆ ಮಾತ್ರ ಸೀಮಿತವಾಗಿತ್ತು. ಅಕಸ್ಮಾತ್ ನಿಜಕ್ಕೂ ಕೂಡ ಯತ್ನಾಳ್ ಅವರು ಈ ಇಬ್ಬರು ಸಚಿವರು ಯಾರು ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೆಸರನ್ನ ಹೇಳಿದ್ದೆ ಆದ್ರೆ ಅದು ಬಹುತೇಕ ರಾಜಕೀಯ ದೊಂಬರಾಟಕ್ಕೂ ಅಥವಾ ರಾಜಕೀಯವಾಗಿ ಬಹಳಷ್ಟು ಟೀಕೆ ಟಿಪ್ಪಣಿಗಳಿಗೂ ಗುರಿಯಾಗಬಹುದು. ಆಡಳಿತ ಪಕ್ಷ ಪಕ್ಷ ಮತ್ತು ವಿರೋಧ ಪಕ್ಷಗಳ ನಡುವಿನ ಜಟಾಪಟಿಗೂ ಕೂಡ ಕಾರಣವಾಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಇಡೀ ಪ್ರಕರಣದಲ್ಲಿ ಕೇಳಿ ಬರ್ತಾ ಇರುವಂತಹ ಹೆಸರುಗಳಿರ್ಬೋದು ಅಥವಾ ಅದರಲ್ಲಿ ರಾಜಕೀಯ ನಾಯಕರ ಸಂಪರ್ಕ ಇದೆ ಅನ್ನುವಂತಹ ಮಾತುಗಳಿರ್ಬೋದು, ಎಲ್ಲಿಯೂ ಕೂಡ ತನಿಖಾಧಿಕಾರಿಗಳು ಇದುವರೆಗೆ ಆ ರೀತಿಯ ಹೆಸರುಗಳನ್ನ ಬಹಿರಂಗಪಡಿಸಿಲ್ಲ. ಒಂದೋ ಡಿ ಆರ್ I ಅವರು ಹೇಳಬೇಕು, ಇಲ್ಲ ಸಿಬಿಐನ ಅಧಿಕಾರಿಗಳು ಈ ರೀತಿಯ ಸಚಿವರು ಯಾರು ನಿರಂತರವಾಗಿ ಸಂಪರ್ಕದಲ್ಲಿರುವಂತದ್ದು Ranya Rao ಜೊತೆ ಅನ್ನುವಂಥದ್ದನ್ನ ಬಹಿರಂಗಪಡಿಸಬೇಕಾಗಿತ್ತು. ಆದ್ರೆ ಇದೀಗ ಕೇವಲ ವಿರೋಧ ಪಕ್ಷಗಳು ಮಾತ್ರ ಇಬ್ಬರು ಸಚಿವರು ಸಂಪರ್ಕದಲ್ಲಿದ್ದಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಇದೀಗ ಯತ್ನಾಳ್ ಅವರು ಆ ಹೆಸರನ್ನ ಬಹಿರಂಗಪಡಿಸಿದ್ದೆ ಆದ್ರೆ ಬಹುದೊಡ್ಡ ಸ್ಫೋಟಕ ತಿರುವನ್ನ ಈ ಪ್ರಕರಣ ಪಡೆದುಕೊಂಡ್ರು ಕೂಡ ಆಶ್ಚರ್ಯವಿಲ್ಲ. ಇಲ್ಲದೆ ಹೋದ್ರೆ ಆಡಳಿತ ಪಕ್ಷ ಸಹಜವಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನ ಕೇಳುತ್ತೆ. ಯಾರು ಸಂಪರ್ಕದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಪೂರಕವಾದಂತಹ ದಾಖಲೆಗಳನ್ನ ಒದಗಿಸಿ ಯತ್ನಾಳ್ ಅವರು ಆರೋಪ ಮಾಡಬೇಕು ಅನ್ನುವಂತ ಒಂದು ಟೀಕೆ ಟಿಪ್ಪಣಿಗಳಿಗೆ ಗುರಿಯಾಗುವಂತ ಸಾಧ್ಯತೆಗಳಿದ್ದಾವೆ. ಆದ್ರೆ ಸದ್ಯದ ಮಟ್ಟಿಗೆ ಪ್ರತಿದಿನವೂ ಕೂಡ Ranya Rao ಕೇಸಲ್ಲಿ ಒಂದೊಂದು ತಿರುವುಗಳು ಸಿಗ್ತಿರುವ ಹಾಗೇನೆ ಈಗ ರಾಜಕೀಯ ತಿರುವು ಕೂಡ ಪಡೆದುಕೊಳ್ತಾ ಇರುವಂತಹ ಪ್ರಕರಣ, ಯಾವ ಸಚಿವರು ನಿರಂತರವಾಗಿ ಸಂಪರ್ಕದಲ್ಲಿ Ranya Rao ಜೊತೆಗಿದ್ರು ಅನ್ನುವಂಥದ್ದು ಸಾಕಷ್ಟು ಕುತೂಹಲದಿಂದ ಪ್ರಶ್ನಾರ್ಥಕ ಚಿಹ್ನೆಯಿಂದ ನೋಡ್ತಾ ಇದ್ದಾರೆ. ಈಗ ಯತ್ನಾಳ್ ಅವರ ಬಳಿ ಇರುವಂತಹ ಮಾಹಿತಿಗಳು ನಿಜಕ್ಕೂ ಕೂಡ ಈ ಇಡೀ ಪ್ರಕರಣಕ್ಕೆ ತಿರುವನ್ನ ಕೊಡುತ್ತಾ ಅಥವಾ ಕೇವಲ ಗಾಳಿಯಲ್ಲಿ ಗುಂಡು ಹೊಡೆಯೋದಕ್ಕೆ ಮಾತ್ರ ಯತ್ನಾಳ್ ಅವರು ಈ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಾ, ಅಥವಾ ಕೇವಲ ಆಡಳಿತ ಪಕ್ಷದ ದಿಕ್ಕು ದಿಕ್ಕು ತಪ್ಪಿಸೋದಕ್ಕೆ ಮಾತ್ರ ಈ ಹೇಳಿಕೆಗಳು ಸೀಮಿತ ಆಗುತ್ತಾ ಅನ್ನುವಂಥದ್ದು ನಾಳೆ ನಡೆಯುವಂತಹ ಸದನದಲ್ಲಿ ಬಹಿರಂಗ ಆಗ್ಲಿಕ್ಕಿದೆ. ಮಧುಶ್ರೀ.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಸಂತೋಷ್ ಲಾಡ್ ಅವರ ಬಗ್ಗೆ ಯತ್ನಾಳ್ ಅವರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ಇನ್ವಾಲ್ವ್ ಇಲ್ಲ. ಸಂತೋಷ್ ಲಾಡ್ ಅವ್ರಿಗೆ ಹೇಳ್ತೀನಿ, ಯಾರೇ ತಪ್ಪು ಮಾಡಿದ್ರು ಕೇಂದ್ರದಾಗಿರೋ ಅಧಿಕಾರಿಗಳು ತಪ್ಪು ಮಾಡಿದ್ರೆ ತಪ್ಪೇ ಅಲ್ರಿ. ನಾವೇನು ಸಮರ್ಥನೆ ಮಾಡ್ಕೊಳಕತ್ತೇವೆ ಬಿ ಜೆ ಪಿ ಅವರು?
ಯಾರು ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಬೇಕು.
ಏ ಅವರು ನೋಡ್ರಿ, ಅಲ್ಲಿ ಸೆಂಟ್ರಲ್ಲಿ ಇವ್ರು ಇರ್ತಾರೆ ನಮ್ಮ ಕಸ್ಟಮ್ದವರು, ಅವ್ರು ತಪ್ಪು ಮಾಡಿದ್ರೆ ತಪ್ಪಿಲ್ಲ, ಅವ್ರನ್ನೂ ಸಸ್ಪೆಂಡ್ ಮಾಡಿರಿ, ಅವ್ರನ್ನೂ ತನಿಖೆ ಮಾಡಿರಿ. ನಾವು ನಮಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕಾಗೈತಿ.
Yes sir.
ಕೇಂದ್ರ ನಾವು ರಕ್ಷಣೆ ನಾವು ಮಾಡ್ಕೊಳ್ಳೋಕೆ ತಯಾರಿಲ್ಲ. ಏ ನಮ್ಮ ಮಂತ್ರಿಗಳೇನೋ ಇನ್ವಾಲ್ವ್ ಇಲ್ಲ, ಅಧಿಕಾರಿಗಳು ಅದಾರ. ಆ ಕಸ್ಟಮ್ದವ್ರು ಸರಿಯಾಗಿ ನೋಡ್ರಿ, ಆ ಮೈ ತುಂಬ ಹಾಕಿ ಬಂಗಾರ ಇಟ್ಕೊಂಡು ಬಂದಾಳ. ಆ ಸಂತೋಷ್ ಲಾಡ್ ಅವ್ರಿಗೆ ಹೇಳ್ತೀನಿ, ಯಾರೇ ತಪ್ಪು ಮಾಡಿದ್ರು ಕೇಂದ್ರದಾಗಿರೋ ಅಧಿಕಾರಿಗಳು ತಪ್ಪು ಮಾಡಿದ್ರೆ ತಪ್ಪೇ ಅಲ್ರಿ. ನಾವೇನು ಸಮರ್ಥನೆ.